ಕೊನೆಗೂ ಸ್ಥಳೀಯ ಸಂಸ್ಥೆಗಳಿಗೆ ಮುಹೂರ್ತ ಕೂಡಿ ಬರ್ತಾ ಇದೆ. ಸ್ಥಳೀಯ ಸಂಸ್ಥೆ ಚುನಾವಣೆಗೆ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ. ಜಿಲ್ಲಾ ಹಾಗೂ ತಾಲೂಕು ಪಂಚಾಯಿತಿ ಎಲೆಕ್ಷನ್ಗೆ ತಯಾರಿಯನ್ನು ಮಾಡಿಕೊಳ್ತಾ ಇದೆ. ಮೀಸಲಾತಿ ಪ್ರಕಟಗೊಳಿಸಲು ಅಂತಿಮ ಹಂತದ ಕಸರತ್ತನ್ನು ಮಾಡ್ತಾ ಇದೆ. ಕಳೆದ 2019-20ರಿಂದ ನೆನೆಗುದಿಗೆ ಬಿದ್ದಿದೆ ಲೋಕಲ್ ಎಲೆಕ್ಷನ್ ಮೀಸಲಾತಿ ವಿಚಾರ. ಕ್ಷೇತ್ರ ವಿಂಗಡಣೆ ನೆಪದಲ್ಲಿ ಮೂಲೆಗೆ ಸರಿದಿದೆ ಎಲೆಕ್ಷನ್ನ ವಿಚಾರ. ಹೈಕೋರ್ಟ್ ಚಾಟಿಯ ನಂತರ ಚುನಾವಣೆ ನಡೆಸಬೇಕು ಅಂತೇಳಿ ಸರ್ಕಾರ ಒಂದು ಕಡೆ ರೆಡಿ ಆಗ್ತಾ ಇದೆ. 2025ರ ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ಚುನಾವಣೆ ಎದುರಾಗುವಂಥ ಸಾಧ್ಯತೆ ಇದೆ. ಸ್ಥಳೀಯ ಸಂಸ್ಥೆ ಚುನಾವಣೆ ನಡೆಸಬೇಕು ಅಂತ ಹೇಳಿ ರಾಜ್ಯ ಚುನಾವಣಾ ಆಯೋಗ ಒಂದು ಕಡೆ ರೆಡಿಯಾಗಿದೆ. ಮೀಸಲು ನಿಗದಿಪಡಿಸುವ ಪ್ರಕ್ರಿಯೆ ಅಂತಿಮಕ್ಕೆ ಕಾಲಾವಕಾಶವನ್ನು ಸರ್ಕಾರ ಒಂದು ಕಡೆ ಕೋರಿದೆ. ತಿಳಿಸ್ಕೊಳ್ಳೋಕೆ ಶಿವಕುಮಾರ್ ಜೋಹಳ್ಳಿ. ಶಿವಕುಮಾರ್ ಜೋಹಳ್ಳಿ, ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ ಮುಹೂರ್ತ ಕೂಡಿ ಬಂದಿದೆಯಾ? ಸರ್ಕಾರ ಯಾವ ಥರ ಇಚ್ಛಾಶಕ್ತಿ ತೋರಿಸ್ತಾ ಇದೆ ಈ ವಿಚಾರದಲ್ಲಿ ಅಂತ?
ರಮಾಕಾಂತ್, ಕಳೆದ 2019-20ರ ನಂತರದಲ್ಲಿ ಜಿಲ್ಲಾ ಪಂಚಾಯತ್ ಹಾಗೆ ತಾಲೂಕು ಪಂಚಾಯತ್ ಚುನಾವಣೆಗಳು ನಡೆದಿಲ್ಲ. 4 ವರ್ಷಗಳಾಗಿದೆ. ಇಲ್ಲಿಯವರೆಗೂ ಕೂಡ ಚುನಾವಣೆಗಳು ಹಾಗೆ ಪೆಂಡಿಂಗ್ ಉಳಿದಿದೆ. ಚುನಾವಣೆಯನ್ನ ಮಾಡಬೇಕು ಅಂತೇಳಿ ಪದೇ ಪದೇ ನ್ಯಾಯಾಲಯ ಸೂಚನೆಯನ್ನ ಕೊಟ್ಟರು ಕೂಡ ಇಲ್ಲಿಯವರೆಗೆ ಸರ್ಕಾರ ಕೂಡ ಅದರ ಬಗ್ಗೆ ಇಚ್ಛಾಶಕ್ತಿಯನ್ನ ತೋರಿರ್ಲಿಲ್ಲ. ಬಿಬಿಎಂಪಿ ಚುನಾವಣೆ ಕೂಡ ಅದೇ ರೀತಿಯಾಗಿ ಆಗಿದೆ. ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆಯನ್ನ ಕಾಲಮಿತಿಯೊಳಗೆ ಮಾಡಬೇಕು, ಯಾವುದೇ ಕಾರಣಕ್ಕೆ ವಿಳಂಬ ಮಾಡಬಾರ್ದು ಅನ್ನುವಂಥದ್ದು ನ್ಯಾಯಾಲಯದ ನಿರ್ದೇಶನ. ಆದ್ರೆ ಸರ್ಕಾರ ಬೇರೆ ಬೇರೆ ಕಾರಣಗಳನ್ನ ಕೊಟ್ಟು ಮೀಸಲಾತಿ ಕಾರಣಗಳನ್ನ ಮುಂದಿಟ್ಕೊಂಡು ಇಲ್ಲಿಯವರೆಗೂ ಕೂಡ ಅದನ್ನ ಮುಂದೂಡ್ತಾನೆ ಬರ್ತಾ ಇದೆ. ಸೊ ಈಗ ಅಧಿಕೃತವಾಗಿ ಮತ್ತೊಮ್ಮೆ ಹೈಕೋರ್ಟ್ ಸರ್ಕಾರಕ್ಕೆ ಚಾಟಿಯನ್ನ ಬೀಸಿದೆ. ಕಾಲಮಿತಿಯೊಳಗೆ ನೀವು ಚುನಾವಣೆಯನ್ನ ಮಾಡಬೇಕು ಅನ್ನುವಂತ ಒಂದು ನಿರ್ದೇಶನವನ್ನ ಪಾಸ್ ಮಾಡಿದೆ. 4 ವಾರಗಳ ಕಾಲ ನಮ್ಗೆ ಸಮಯಾವಕಾಶವನ್ನ ಮಾಡ್ಕೊಡ್ಬೇಕು, ಮೀಸಲಾತಿ ನಿಗದಿಯನ್ನ ಮಾಡ್ಬೇಕು ಅನ್ನುವಂತ ಒಂದು ಸಮಯವನ್ನ ಸರ್ಕಾರ ಕೂಡ ಕೇಳಿದೆ. ಹಾಗಾಗಿ ಈಗ ಹೇಗಿದ್ರು 24 ಮುಕ್ತಾಯ ಆಗ್ತಾ ಇದೆ. 2025ರ ಫೆಬ್ರವರಿ ಮತ್ತೆ ಮಾರ್ಚ್ ನಲ್ಲಿ ಚುನಾವಣೆಯನ್ನ ನಡೆಸೋದಕ್ಕೆ ಈಗ ಸರ್ಕಾರ ಕೂಡ ಅಂತಿಮವಾಗಿ ರೆಡಿ ಆಗ್ತಾ ಇದೆ. ರಾಜ್ಯ ಚುನಾವಣಾ ಆಯೋಗ ಕೂಡ ಚುನಾವಣೆಗಳನ್ನ ನಡೆಸೋದಕ್ಕೆ ಈಗಾಗಲೇ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಬಹುತೇಕವಾಗಿ ಫೆಬ್ರವರಿ ಮಾರ್ಚ್ ನಲ್ಲಿ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆಯನ್ನ ಅಧಿಕೃತಗೊಳಿಸುವಂತ ಒಂದು ನಿರ್ಧಾರ ಹೊರಬೀಳಲಿದೆ Ramakant.
Okay, thank you Shivakumar Johalli.